ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನಲ್ಲಿ ಒಂಟಿ ಮಹಿಳೆಯರ ಬೃಹತ್ ಸಮಾವೇಶ ಜರುಗಿತು. ಈ ಒಂದು ಸಮಾವೇಶದಲ್ಲಿ ನೂರಾರು ನಿರ್ಗತಿಕ, ವಿಧವಾ, ಒಂಟಿ ಮಹಿಳೆಯರು, ಸಮಾಜದಲ್ಲಿ ಅಡಗಿರುವ ಅನಿಷ್ಟ ಮೂಢನಂಬಿಕೆಗಳಿಗೆ ಬಲಿಯಾದ ನೂರಾರು ಮಹಿಳೆಯರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು ಮುಂದಿನ ದಿಟ್ಟ ಹೋರಾಟಕ್ಕೆ ಗಟ್ಟಿಯಾಗಿ ನಿಲ್ಲಲು ಈ ಒಂದು ಬೃಹತ್ ಸಮಾವೇಶದಲ್ಲಿ ರಾಜ್ಯ ಸಮಿತಿಯೊಂದಿಗೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕರಾದ ಎಚ್ ದುರ್ಗಮ್ಮ, ಸಹ ಸಂಚಾಲಕರಾದ ಎ ಸ್ವಾಮಿ, ಎ ದೇವಾನಂದ, ಸುನೀತಾ ಇನ್ನು ನೂರಾರು ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಅಣ್ಣ, ಇಲ್ಲಿ ಜ್ಞಾನ ಭಾರತ್ ಸ್ಕೂಲ್ ಹತ್ರ ಕರ್ಕೊಂಬರ್ರಿ. ಹಾಂ, ಇಲ್ಲೇ ಇದೆ.
ನನ್ನ ದಾರಿ ಮಾಡಿಲ್ಲ. ನೀವು ಬಂಗಾರ ತಂದೇರೆ ನನ್ನ ಮನಸ್ಸಿಗೊಪ್ಪತೆ, ಬಂಗಾರ ತಂದೇರೆ ನನ್ನ ಮನಸ್ಸಿಗೆ.
ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂರಕ್ಷಣಾ ಸಂಘದ ರಾಜ್ಯ ಮುಖಂಡರಿದ್ದೀನಿ. ಸರ್, ಭಾಳ ಮುಖ್ಯವಾಗಿ ಇವತ್ತೇನು ಸಂಡೂರು ತಾಲೂಕಿನಲ್ಲಿ ಒಂಟಿ ಮಹಿಳೆಯರ ಸಂರಕ್ಷಣಾ ಸಮಿತಿ ನಾವು ಈ ಒಂದು ಸಮಾವೇಶ ಮಾಡ್ತಾಯಿದ್ದೀವಿ. ಎರಡು ಮೂರು ರೀತಿಯಲ್ಲಿ ಅವರ ಸಮಸ್ಯೆಗಳು ನಮ್ಮ ಮುಂದೆ ಇದಾವೆ. ಒಂದು ಬಹಳ ಮುಖ್ಯವಾಗಿ ಆರ್ಥಿಕವಾಗಿ ಅವರು ಸಬಲರಾಗಬೇಕು ಅನ್ನೋಂಥದ್ದು ಒಂದನೇದು. ಇನ್ನು ಎರಡನೇದು, ಹಲವಾರು ರೀತಿಯಲ್ಲಿ ಕಟ್ಟುಪಾಡುಗಳಿದಾವೆ ಅವ್ರ ಮುಂದೆ. ಯಾವ ರೀತಿ ಅಂತಂದೇಳಿದರೆ, ನೀವು ಗಂಡ ಸತ್ತೋಗೋದನ್ನು ಯಾವುದೇ ಮಂಗಳ ಕಾರ್ಯಕ್ಕೆ ಬರಬಾರ್ದು, ಹೂ ಮುಡಿಬಾರ್ದು, ಕಾಲುಂಗುರ ಹಾಕ್ಕೋಬಾರ್ದು, ಮತ್ತು ಕುಂಕುಮ ಹಚ್ಚಬಾರ್ದು, ಒಳ್ಳೆ ಬಟ್ಟೆಗಳು ಹಾಕ್ಕೋಬಾರ್ದು, ಮತ್ತು ಮಂಗಳ ಕಾರ್ಯ ಅಂದರೆ ಮದುವೆಗಳು, ದೇವರ ಕಾರ್ಯಕ್ರಮಗಳು, ಇಂಥವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಆ ಮಹಿಳೆಯರನ್ನ ದೂರ ಇಟ್ಟಿರ್ತಾರೆ. ಹಾಗಾಗಿ ನಾವು ಕೇಳೋದಿಷ್ಟೇ, ಇವತ್ತು ಗಂಡು ಮಕ್ಕಳಿಗೆ ಹೆಂಡ್ತಿ ಸತ್ತೋಗಳ ಅಂತ ಹೇಳಿದರೆ ಆತನಿಗೆ ಮೂರು ತಿಂಗಳು ಆಗೋದೆಲ್ಲ ಒಂದು ಮದುವೆ ಮಾಡ್ತಾರೆ.
ಗಂಡು ಮಗನಿಗೆ. ಅದೇ ರೀತಿ ಇವತ್ತು ಹೆಣ್ಣುಮಗಳು ಹದಿನೆಂಟು ಹತ್ತೊಂಬತ್ತು ವರ್ಷದಲ್ಲಿ ಗಂಡ ತೀರ್ಕೊಂಡು ಹೋದ್ರೂ ಇವತ್ತು ಆ ಮಹಿಳೆಗೆ ವಿಧವೆ ಅಂತೇಳಿ ಪಟ್ಟ ಕಟ್ಟಿ ಆ ವಿಧವೆ ನೀನು ಅಲ್ಲೇ ಇರಬೇಕು ಅಂತಂದೇಳಿ ಕಟ್ಟುಪಾಡು ಇರುತ್ತಿತ್ತಲ್ಲ ಸಮಾಜ. ಇದನ್ನು ನಾವು ಒಂಟಿ ಮಹಿಳೆಯರ ಸಂಘ ಬಲವಾಗಿ ಖಂಡಿಸ್ತೀವಿ, ಬಲವಾಗಿ ಖಂಡಿಸ್ತೀವಿ.
ಖಂಡನೆ.
ಇದು ಯಾಕೆ ನಾವು ಹೆಣ್ಮಕ್ಳು ಗಂಡು ಮಕ್ಕಳು ಅಂದರೆ ಎರಡು ಸಮಾನರಾಗಿ ನೋಡಬೇಕಲ್ಲ. ಮತ್ತು ಒಂದು ಎರಡನೇದೇನು, ಆಸ್ತಿಯಿಂದ ವಂಚಿತರಾಗಿರ್ತಾರೆ. ಇಲ್ಲಿ ಗಂಡನ ಮನೆಯಲ್ಲಿ ಆಸ್ತಿ ಇಲ್ಲ, ತವ್ರ ಮನೆಯಲ್ಲಿ ಕೂಡ ಆಸ್ತಿ ಇಲ್ಲ. ಹಂಗಾಗಿ ಇವೆರಡರಿಂದ ವಂಚಿತಳಾಗಿ ಇವತ್ತು ಹಲವಾರು ಕಷ್ಟಗಳನ್ನು, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾಳೆ. ಅದೇ ಸಂದರ್ಭದಲ್ಲಿ ಇವತ್ತು ಮನೆ ಒಳಗಡೆ ಮತ್ತು ಹೊರಗಡೆ ಹಲವಾರು ರೀತಿಯಲ್ಲಿ ಕಿರುಕುಳಗಳನ್ನು, ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾಳೆ. ಹಾಗಾಗಿ ನಾವು ಬಹಳ ಮುಖ್ಯವಾಗಿ ಕೇಳೋಂಥದ್ದು, ಮಹಿಳೆಯರು ಏನಿವತ್ತು ಒಂಟಿ ಮಹಿಳೆಯರಿದ್ದಾರೆ, ಅವರು ಇವತ್ತು ಒಂಟಿ ಮಹಿಳೆಯರು ಅಂತಂದೇಳಿದ್ರೆ ಗಂಡ ಸತ್ತಂಥ ಹೆಣ್ಮಕ್ಳು ಇರ್ಬೋದು, ಯಾವುದೇ ಕಾರಣದಿಂದ ಗಂಡನಿಂದ ದೂರ ಆಗಿರ್ತಕ್ಕಂಥ ಹೆಣ್ಮಕ್ಳು ಇರ್ಬೋದು, ಅದೇ ರೀತಿ ಇವತ್ತು ಮದುವೆ ಆಗ್ಲಾರ್ದಂಥ ಹೆಣ್ಮಕ್ಳು ಇರ್ಬೋದು, ಅಂಗವಿಕಲರು ಹೆಣ್ಮಕ್ಳು ಇರ್ಬೋದು, ಮತ್ತು ಅದೇ ಸಾಲಿನಲ್ಲಿ ಇವತ್ತು ದೇವದಾಸಿ ಮಹಿಳೆಯರು ಕೂಡ ಬರ್ತಾರೆ. ಇವರೆಲ್ಲರಿಗೂ ಕೂಡ ಇವತ್ತು ಸರ್ಕಾರ ಮುಖ್ಯ ವಾಹಿನಿಗೆ ತರಲಿಕ್ಕೆ ಏನು ಬೇಕು ಅದನ್ನು ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಅವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದ್ವಿ. ಇವತ್ತು ಬಹಳ ಮುಖ್ಯವಾಗಿ ನಿವೇಶನ ಮನೆ ಇಲ್ಲ ಇವರಿಗೆ. ಇವರೆಲ್ಲ ಕೂಡ ಯಾ ಎಷ್ಟು ಕಷ್ಟದಲ್ಲಿ ಯಾವ ಮಹಿಳೆಯರಿಗೂ ಕೂಡ ರೇಷನ್ ಕಾರ್ಡ್ ಇಲ್ಲ, ನಿವೇಶನ ಮನೆ ಇಲ್ಲ, ಮತ್ತು ಭೂಮಿ ಅಂತೂ ಇಲ್ಲವೇ ಇಲ್ಲ. ಗಂಡನ ಮನೆಯಲ್ಲಿ ಭೂಮಿ ಇಲ್ಲ, ಮತ್ತು ತವ್ರ ಮನೆಯಲ್ಲಿ ಏನಾದರೂ ಭೂಮಿ ಐತೆ ಅಂದರೆ ತವ್ರ ಮನೆಯಲ್ಲಿ ಕೂಡ ಭೂಮಿ ಇಲ್ಲ ಇವತ್ತು.
ಈಗ ಅದೆಲ್ಲ ಹೇಳಿದಾರೆ ಮೇಡಮ್ ಅವರು. ಈಗ ನೆಕ್ಸ್ಟ್ ನೀವು ಫರ್ದರು ನಿಮ್ಮ ಹೋರಾಟ ಗಟ್ಟಿತನ ಮಾಡ್ಬೇಕಂದ್ರೆ ಏನು ಮಾಡ್ತೀರಿ ನೀವು?
ಹ್ಞೂ ಆ ರೀತಿಯಲ್ಲಿ ಈಗ ನಮ್ಮ ಹೋರಾಟ ಗಟ್ಟಿ ಆಗಬೇಕು.
ನೀವೆಲ್ಲೋ ಮಾಡೋದ್ರಿಂದ ಇದು ಗಟ್ಟಿ ಆಗಲ್ಲ.
ಅಲ್ಲಲ್ಲ, ನಾವೀಗ ಒಂದು ಏನು, ನಾವು ಇವತ್ತು ಸಮಾವೇಶ ಮಾಡ್ತೀವಿ, ಹೋರಾಟ ಅಲ್ಲ ಇದು, ಸಮಾವೇಶ ಮಾಡ್ತೀವಿ.
ಒಂದು ಸರ್ಕಾರ ಕಚೇರಿಗಳಲ್ಲಿ ಮಾಡಿರಿ. ಹ್ಞೂ.
ಮತ್ತು ಹೋರಾಟಕ್ಕೆ ನಾವು ಕೂಡ್ತೀವಿ. ಹೆಂಗೆ ಕೂಡ್ತೀವಿ? ನಾವು ಮೊನ್ನೆ ಹಡಗಲಿ ತಾಲೂಕಿನಲ್ಲಿ ನಾವು ಹೋರಾಟ ಮಾಡಿದ್ವಿ. ಹಡಗಲಿ ಮೂರು ದಿನ ನಾವು ಹೋರಾಟ ಕೂತ್ಕೊಂಡಿವಿ. ಸುಮಾರು ಸ ನೂರಾರು ಇದೇನು ಒಂಟಿ ಮಹಿಳೆಯರು ಕುಂತಿದ್ರು. ಆ ಸಂದರ್ಭದಲ್ಲಿ ಎಲ್ಲ ತಾಲೂಕಲ್ಲಿರ್ತಕ್ಕಂಥ ಅಧಿಕಾರಿಗಳು ಬಂದು ಮನವಿ ಪತ್ರ ತಗೊಂಡ್ರು. ಅಂದರೆ ಇವತ್ತು ಬಹಳ ಮುಖ್ಯವಾಗಿ ತಾಲೂಕು ಪಂಚಾಯತಿಯಲ್ಲಿ ಜಾಗ ಕೊಡ್ತಕ್ಕಂಥದ್ದು, ನಿವೇಶನ ಕೊಡ್ತಕ್ಕಂಥದ್ದು, ಮತ್ತು ಅದೇ ರೀತಿ ಇವತ್ತು ತಾಲೂಕು ಆಡಳಿತ ಅಂದರೆ ತಹಸೀಲ್ದಾರು, ಅದು ಎಲ್ಲರಿಗೂ ಆ ತಾಲೂಕಿಗೆ ಹೆಡ್ ಅವರು. ಅವರು ಇವತ್ತು ಏನೈತಿ ಏನಿಲ್ಲ ಅಂತಂದೇಳಿ ಪರಿಶೀಲನೆ ಮಾಡಬೇಕು, ಇವ್ರನ್ನ ಸಮೀಕ್ಷೆ ಮಾಡಬೇಕು. ಇದು ಭಾಳ ಮುಖ್ಯವಾಗಿ. ಮತ್ತು ಅದೇ ರೀತಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಒಳಗಡೆ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಡೀತದವು. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಳಗಡೆ ಇವತ್ತು ಗ್ರಾಮ ಪಂಚಾಯತಿಗೊಂದು ಕಾವಲು ಸಮಿತಿಗಳನ್ನು ಅವರು ರಚನೆ ಮಾಡ್ತಾರೆ. ಆದರೆ ಕಾವಲು ಸಮಿತಿ ಅದ್ರ ಕೆಲಸ ಏನು, ಅದ್ರ ಕಾರ್ಯ ಏನು? ಇವತ್ತು ಕಾವಲು ಸಮಿತಿ ಅಂತೇಳಿ ರಚನೆ ಮಾಡುವಾಗ ನಮ್ಮಂಥ ಸಂಘ ಸಂಸ್ಥೆಯವ್ರನ್ನ ಅಲ್ಲಿ ಒಬ್ಬರನ್ನ ಹಾಕ್ಕೊಂಡು ಅಲ್ಲಿ ಇರ್ತಕ್ಕಂಥ ಯಾರು ಇವತ್ತು ಬಾಲ್ಯ ವಿವಾಹಗಳು ನಡೀತದವು, ಯಾವ ಇವತ್ತು ದೇವದಾಸಿ ಪದ್ಧತಿ ನಡೀತದವು, ಯಾರು ಬಾಲ ಬಾಲ ಕಾರ್ಮಿಕರು ಅದಾರ, ಮತ್ತು ಯಾರು ಈ ಥರದಲ್ಲಿ ಒಂಟಿ ಮಹಿಳೆಯರು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಮಹಿಳೆಯರನ್ನ ಸಾಗಾಣಿಕೆ ಮಾಡ್ತಕ್ಕಂಥದ್ದು, ಮಹಿಳೆಯರನ್ನ ಇವತ್ತು ಹಲವಾರು ರೀತಿಯಲ್ಲಿ ಹಿಂಸೆ ಕೊಡ್ತಕ್ಕ ಇವೆಲ್ಲವನ್ನೂ ಕೂಡ ಚರ್ಚೆ ಮಾಡಬೇಕು. ಇವು ಯಾವ ಕೂಡ ನಡೀತಾ ಇಲ್ಲ. ಇದು ಕೂಡ ತಾಲೂಕು ಪಂಚಾಯತಿ ವ್ಯಾಪ್ತಿ ಇದೇನು ಸಿ ಡಿ ಪಿ ಆಫೀಸ್ನಲ್ಲಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯಲ್ಲಿ ಆಗ್ತಕ್ಕಂಥ ಕೆಲಸಗಳು ಇವು ಯಾವ ಕೂಡ ಆಗ್ತಾ ಇಲ್ಲ ಅನ್ನೋಂಥದ್ದು ಭಾಳ ಮುಖ್ಯವಾಗಿ. ಅದೇ ಸಂದರ್ಭದಲ್ಲಿ ಇವತ್ತು ಕ್ಷೇತ್ರದ ಎಮ್ ಎಲ್ ಎ ಏನು ಮಾಡ್ತಾರೆ, ಕ್ಷೇತ್ರದ ಎಂ ಪಿಗಳು ಏನು ಮಾಡ್ತಾರೆ, ಇವತ್ತು ಸಾಕಷ್ಟು ಸಂಡೂರು ಅಂತ ಬಂದಾಗ ಸಾಕಷ್ಟು ಇವತ್ತು ಭೂಮಿಗಳು ಅವರೆಲ್ಲ ಹೇಳಿದ್ದಾರೆ. ಇವತ್ತು ಇಂಥ ಮಹಿಳೆಯರನ್ನ ಯಾಕೆ ಸರ್ವೆ ಮಾಡಿ ಗಣಿ ಹಣ ಸಾಕಷ್ಟು ಐತಿ. ಇವತ್ತು ತಾಲೂಕಲ್ಲಿ ಹಣ ಇಲ್ಲ ಅಂತಲ್ಲ, ಭೂಮಿ ಇಲ್ಲ ಅಂತ ಅಲ್ಲ, ಆದರೆ ಇಂಥ ಮಹಿಳೆಯರನ್ನ ಸಮೀಕ್ಷೆ ಮಾಡಿ ಅವರಿಗೆ ಭೂಮಿ ಕೊಡಬೇಕು ಅನ್ನೋಂಥ ಕಾಳಜಿ ಬೇಡವಾ ಹಂಗಾರೆ? ಮತ್ತು ಇವರು ಇವ್ರ ಉದ್ದೇಶ ಏನೈತೆ ಹಂಗಾರೆ ಅನ್ನೋಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೌದೌದು, ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಕೂಡ್ತೀವಿ.
ಅಂದರೆ ದುರ್ಬಳಕೆ ಆಗ್ತಕ್ಕಂಥ ಹಣ ಸದ್ಬಳಕೆ ಆಗಲಿ ಅಂತ.
ಇವತ್ತು ನಾವು ಒಗ್ಗಟ್ಟು ಮಾಡ್ತಾ ಇದ್ದೀವಿ. ಅವ್ರನ್ನೆಲ್ಲ ಕೂಡ ಒಂದು ಕಡೆ ಸೇರಿಸಿ ಅವ್ರಿಗೆ ನಾವು ಎರಡು ರೀತಿಯಲ್ಲಿ, ಒಂದು ಕಡೆ ಇವರು ಕೂಡ ಜಾಗೃತರಾಗಬೇಕು, ಇನ್ನೊಂದು ಕಡೆ ಈ ಮಹಿಳಾ ಮತ್ತು ಪುರುಷ ಅನ್ನೋಂಥ ತಾರತಮ್ಯ, ಅದರಲ್ಲಿ ಮಹಿಳೆಯರಲ್ಲಿರ್ತಕ್ಕಂಥ ವಿಧವೆ ಮಹಿಳೆಯರಲ್ಲಿ ಮಾಡಿರ್ತಕ್ಕಂಥ ತಾರತಮ್ಯಗಳು, ಕಟ್ಟುಪಾಡುಗಳಿಂದವಲ್ಲ, ಇವೆಲ್ಲವೂ ಕೂಡ ಹೋಗಬೇಕು ಅನ್ನೋಂಥ ರೀತಿಯಲ್ಲಿ ಸಮಾಜಕ್ಕೆ ಕೂಡ ಅವೇರ್ನೆಸ್ ಮೂಡಿಸುವಂಥ ಕಾರ್ಯ ಕಾರ್ಯ ನಾವು ಮಾಡ್ತಾ ಇದ್ದೀವಿ ಸರ್.
ಒಂಟಿ ಮಹಿಳೆಯರ ಗಂಡ ಸತ್ತ ಮತ್ತು ಗಂಡ ಬಿಟ್ಟ ಮಹಿಳೆಯರನ್ನು ಪ್ರಪ್ರಥಮವಾಗಿ ಈ ಸಂಡೂರು ತಾಲೂಕಿನಲ್ಲಿ ಒಂದು ತಾಲೂಕು ಸಮಿತಿ, ತಾಲೂಕು ಸಮ್ಮೇಳನವನ್ನು ಕರೆದಿದ್ವಿ. ಈ ಸಮ್ಮೇಳನ ಉದ್ದೇಶ ಗಂಡ ಬಿಟ್ಟಂಥ ಮಹಿಳೆ ಮತ್ತು ಗಂಡ ಸತ್ತಂಥ ಮಹಿಳೆಯರಿಗೆ ಇವತ್ತು ಬರೀ ಒಂದು ಎಂಟುನೂರು ರೂಪಾಯಿಲಿದ್ದ ಇವತ್ತು ಅವರಿಗೆ ಸರ್ಕಾರ ಸಂಬಳ ಕೊಡ್ತದೆ. ಅದು ಬಿಟ್ಟ ಮೇಲೆ ಬೇರೆದೇನು ಕೂಡ ಸರ್ಕಾರ ಅವರಿಗೆ ಮೂಲಭೂತ ಸೌಕರ್ಯ ಬಗ್ಗೆ ಅದ್ರ ಬಗ್ಗೆ ಚಿಂತಿತ್ತು ಕಾಳಜಿ ಇಲ್ಲ. ಈಗ ಯಾವುದೋ ಒಂದು ಜಂತ ಮನೆ ಬಂದಾಗ ಆ ಸಂದರ್ಭದಲ್ಲಿ ಏನೋ ಒಂದು ಮನೆ ಸಿಕ್ಕಿ ಬಿಟ್ಟನೆ ಈಗ ಅವ್ರ ಬಗ್ಗೆ ಏನು ಕೂಡ ಇಲ್ಲ. ಅವ್ರ ಮಕ್ಕಳು ಕೂಡ ಭಾಳಷ್ಟು ಓದಿದ್ದಾರೆ, ಉದ್ಯೋಗ ಇಲ್ಲ. ಮತ್ತು ಅವರು ಸುತಾಗಿ ಗಂಡನು ಕೂಡ ಕುಡಿಬೇಡ ಅಂತ ನಂದು ಹೇಳಿರ್ತಕ್ಕಂಥ ಒಂದು ಸಂದರ್ಭದ ಕೂಡ ಇದೆ. ಯಾಕಂತಂದರೆ ನಾನು ನನ್ನ ಮಕ್ಕಳು ಅಧ್ವಾನ ಆಗ್ತದವಪ್ಪ, ನೀನು ಕುಡಿಬೇಡ, ಕುಡಿದ್ರಗನಾಗಿ ನೀನು ನಾಳಿದ್ದು ಏನೋ ಆಯ್ತಪ್ಪ ಅಂತಂದ್ರೆ ನಮ್ಮನ್ನು ಅಧ್ವಾನ ಮಾಡಿ ಹೋಗ್ತದಿ ಅಂತಂದು ಉದಾಹರಣೆ ಕೂಡ ಇದ್ದಾವೆ. ಅವರು ಕೂಡ ತಮ್ಮ ಬಾಯಿ ಚಟದ ಮೂಲಕ ಕುಡಿದು ಅನಾರೋಗ್ಯದಿಂದ ತುತ್ತಾಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಭಾಳಷ್ಟಿದೆ. ಯಾ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಸಂಡೂರು ಭಾಗದಲ್ಲಿ ಗಾಡಿ ಆಕ್ಸಿಡೆಂಟು, ಅತಿ ಹೆಚ್ಚು ಈ ಧೂಳ, ಇದರಲ್ಲಿದ್ದಾನೆ ಭಾಳಷ್ಟು ಅಸ್ತಮ ಇವೆಲ್ಲ ಬಂದು ಕಾಯಿಲೆಗಳು ಬಂದು ಭಾಳಷ್ಟು ವಿಧವೆಯರಾಗಿದ್ದಾರೆ. ನಾವು ಕೇಳ್ತದ್ವಿ ಸರ್ಕಾರಕ್ಕೆ, ಎಲ್ಲ ಮಹಿಳೆಯರಿಗೆ, ಗಂಡ ಬಿಟ್ಟಂಥ ಮಹಿಳೆಯರಿಗೂ ಮತ್ತು ಗಂಡ ಸತ್ತಂಥ ಮಹಿಳೆಯರಿಗೂ ಅವರಿಗೆ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು. ಮತ್ತು ಸರ್ಕಾರ ಅವ್ರ ಮಕ್ಕಳನ್ನೇ ಓದಿಸ್ಬೇಕಂತಂದು. ಯಾಕಂತಂದ್ರೆ ಆ ತಾಯಿಗೆ ಓದ್ಸೋಕ್ಕಾಗೋದಿಲ್ಲ ಏನಿಲ್ಲ. ಗಂಡ ಇದ್ರಿಗನಿಗೆ ಏನಾದರೂ ಸಾಲ ಸೂಲ ಮಾಡಿ ದುಡಿದು ತೀರ್ಸಷ್ಟು ಕೆಪಾಸಿಟಿ ಇರ್ತಿತ್ತು, ಮಕ್ಕಳನ್ನ ಓದಿಸ್ಬೋದಾಗಿತ್ತು. ಆದರೆ ಮಕ್ಕಳನ್ನ ಕೂಡ ಓದ್ಸೋಕ್ಕಾಗಲ್ಲ ಈ ಕೊಡುವಂಥ ಒಂದು ಪೆನ್ಷನ್ನಿಂದ. ಹಂಗಾಗೇನೆ ಸರ್ಕಾರ ಅವರಿಗೆ ಮಕ್ಕಳನ್ನ ಎಲ್ಲೇ ತಗೊಂಡು ಓದ್ತಾರೆ ಅಲ್ಲೇ ತಗೊಂಡು ಓದಿಸ್ಬೇಕು, ಅವರಿಗೆ ಉದ್ಯೋಗನೂ ಕೂಡ ಕೊಡ್ಬೇಕಂತ ನಂದು. ಹಂಗಾಗೇನೆ ಮತ್ತು ಇನ್ನೂ ಒಂದೇನಂತಂದ್ರೆ ಅವರಿಗೆ ನಿವೇಶನ ಇಲ್ಲ. ಈಗ ಮಕ್ಕಳು ಮದುವೆ ಮಾಡಿದ್ರಿಗನಾಗಿ ಮಕ್ಕಳು ಮದುವೆ ಮಾಡಿದ್ರಿಗನ ಗುದ್ ಇದಿಲ್ಲ ಅವ್ರಿಗೆ ಮ ಮಲಿಕೆಂಬಕ. ಹಂಗಾಗೇನೆ ಅವರಿಗೆ ಮಕ್ಕಳಿಗೂ ಕೂಡ ನಿವೇಶನ ಕೊಟ್ಟು ಮನೆ ಕಟ್ಸಿಕೊಡ್ಬೇಕಂತ. ಕನಿಷ್ಠ ಈಗ ಪಂಚಾಯತಿ ಮಟ್ಟದಲ್ಲಿ ಬರೀ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಇಲ್ಲ ಅದು. ಈ ಒಂಟಿ ಮಹಿಳೆಯರು ಇರೋದ್ರಿಂದ ನಮಗೆ ಸಾಲ ಸುತ್ತ ಕೊಡೋದಿಲ್ಲೇನಿಲ್ಲ. ಹಾಗಾಗಿನೇ ಸರ್ಕಾರ ಒಂದು ಹನ್ನೆರಡು ಲಕ್ಷ ರೂಪಾಯಿ ಕೊಡ್ಸಕ್ಕನ ಈ ಮಹಿಳೆಯರಿಗೆ ನಿವೇಶನ ಕಟ್ಸಿಕೊಡ ಮನೆ ಕಟ್ಸಿಕೊಡ್ಬೇಕು. ಮತ್ತು ಅವರಿಗೆ ಭೂಮಿ ಕೊಡೋಗಿಲ್ಲ. ಕೆಲವೊಂದು ಮಹಿಳೆಯರಿಗೆ ಏನೋ ಇದ್ರಿರ್ಬೋದು, ಕೆಲವೊಂದು ಮಹಿಳೆಯರಿಗೆ ಈಗ ನಮ್ಮ ಮಹಿಳೆಯರು ಒಂಟಿ ಮಹಿಳೆಯರು ಕೂಡ ಅರಣ್ಯ ಭೂಮಿಯಲ್ಲಿ ಉಳುಮೆ ಮಾಡ್ತಿದ್ದಾರೆ, ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಿದ್ದಾರೆ. ಅಂಥ ಮಹಿಳೆಯರಿಗೆ ಶೀಘ್ರವಾಗಿ ಅವರಿಗೆ ಹಕ್ಕುಪತ್ರ ಕೊಡಬೇಕು. ಯಾಕಂತಂದ್ರೆ ಈಗ ನಾವು ಪಕ್ಕದಲ್ಲಿ ಜಿಂದಾಲ್ ಕಾರ್ಖಾನೆ ಇದೆ, ಆ ಕಾರ್ಖಾನೆಗೆ ಸರ್ಕಾರ ಭೂಮಿ ಅಲ್ಲಿ ಇರ್ತಕ್ಕಂಥ ಭೂಮಿನ ರೈತರು ಕಸ್ಕೊಂಡು ಕೊಡ್ತಿದ್ದಾರೆ. ಆದರೆ ಒಬ್ಬ ಮಹಿಳೆಗೆ ಜೀವನ ಮಾಡೋಕೆ ಆ ಮಹಿಳೆಗೆ ಇವತ್ತು ಭೂಮಿ ಕೊಡೋಕೆ ತ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಹಾಗಾಗೇನೆ ಆ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡ್ತಾಯಿದ್ವಿ, ಎಲ್ಲ ಮಹಿಳೆಯರಿಗೆ ಸರ್ಕಾರಲಿದ್ದ ಇಲ್ಲಿರ್ತ ಭಾಳಷ್ಟು ಭೂಮಿ ಇದೆ, ಸಣ್ಣ ಸುತ್ತಮುತ್ತ ಇಲ್ಲ ಹಳ್ಳಿಗಳು ಸುತ್ತಮುತ್ತ ಆ ಇರ್ತಕ್ಕಂಥ ಸರ್ಕಾರಿ ಭೂಮಿ ಎಲ್ಲ ಮಹಿಳೆಯರಿಗೆ ನಿವೇಶನ ಕೊಡಬೇಕು. ಮತ್ತು ಅದ್ರ ಜೊತೆಗೇನೆ ಮನೆಯನ್ನು ಕಟ್ಟಿಸ್ಕೊಡ್ಬೇಕು, ಭೂಮಿಯನ್ನು ಕೊಡಿಸ್ಬೇಕಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಮತ್ತು ಆ ಮಹಿಳೆಯರಿಗೂ ಕೂಡ ಕನಿಷ್ಠ ಒಂದು ಐದು ಲಕ್ಷ ರೂಪಾಯಿ ತನಕ ಸಾಲ ಸೌಲಭ್ಯ ಕೊಡ್ಬೇಕಂತ ನಂದು. ಯಾಕಂದ್ರೆ ತಮ್ಮ ಕಾಲಿನ ಮೇಲೆ ತಾವು ನಿಂತ್ಕೋಬೇಕಂತಂದ್ರೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ರಿಗನಾಗಿ ಎಪ್ಪತ್ತೈದು ಪರ್ಸೆಂಟು ಸಬ್ಸಿಡಿ ಕೊಡಬೇಕು. ಇಪ್ಪತ್ತೈದು ಪರ್ಸೆಂಟ್ ಏನಿದಾವಲ್ಲ ಸಾಲ ಸೌಲಭ್ಯ ಏನೈತಲ್ಲ ಅದನ್ನು ನಾವು ಬಡ್ಡಿ ಸಾಲ ಕಟ್ಟೋಕೆ ನಾವು ತಯಾರಿದೀವಿ ಅಂತಂದು ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.